ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ನಾವು ಆಲ್ರೆಡಿ ಸೂರ್ಯ, ಚಂದ್ರ ಮತ್ತು ಬುಧ ಗ್ರಹದ ಬಗ್ಗೆ, ಕುಜ ಗ್ರಹದ ಒಂದು ವಿಚಾರ ಏನಂದರೆ ಆರು ಎಂಟು ಹನ್ನೆರಡನೇ ದುಸ್ಥಾನಗಳಲ್ಲಿ ಯಾವ ಗ್ರಹ ಇದ್ದರೆ ಆ ಗ್ರಹಗಳಿಗೆ ಏನೇನು ನಾವು ಜ್ಯೋತಿಷ ಪರಿಹಾರಗಳು ಮಾಡ್ಕೋಬೇಕಂತ ತಿಳಿಸ್ಕೊಟ್ಟಿದ್ದೆ. ಬುಧ, ಕುಜ ಮತ್ತು ಚಂದ್ರ, ರವಿ ಈ ನಾಲ್ಕು ಗ್ರಹಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ ಆಲ್ರೆಡಿ ನಾನು. ಆರು ಎಂಟು ಹನ್ನೆರಡರಲ್ಲಿ ಈ ಈ ದುಸ್ಥಾನಗಳಲ್ಲಿ ಈ ಗ್ರಹಗಳು ಬಂದರೆ ಏನೇನು ಪರಿಹಾರಗಳು, ಜ್ಯೋತಿಷ ಪರಿಹಾರಗಳು ಮಾಡ್ಕೋಬೋದು, ಸಿಂಪಲ್ ರೆಮಿಡೀಸ್ ಏನು ಮಾಡ್ಕೋಬೋದು ಅಂತ. ಅದೇ ಇವಾಗ ಗುರುಗ್ರಹದ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಗುರುಗ್ರಹ ಏನಾದರೂ ನಿಮ್ಮ ಜಾತಕದಲ್ಲಿ ಆರು ಎಂಟು ಹನ್ನೆರಡು ದುಸ್ಥಾನಗಳಲ್ಲಿ ಬಂದರೆ, ಆರು ಅಂದರೆ ಶತ್ರು ಶತ್ರು ಸ್ಥಾನ, ರೋಗಬಾಧೆ ಈ ಥರ ಒಂದು ದುಸ್ಥಾನ ಅದು. ಎಂಟು ಒಂದು ಬಂಧನ ಸ್ಥಾನ, ಮರಣ ಸ್ಥಾನ, ಆಪತ್ತು, ಅನ ಗಂಡಾಂತರಗಳು, ಆಕ್ಸಿಡೆಂಟು ಇದೆಲ್ಲ ಆಗತಕ್ಕಂಥ ಒಂದು ಸ್ಥಾನ. ಹನ್ನೆರಡು ಬಂದು ತುಂಬ ದುಂದು ವೆಚ್ಚ, ದುಃಖ, ಮತ್ತು ದುಸ್ವಪ್ನ, ಜಗಳ, ಮನಸ್ತಾಪಗಳು, ಕಿರಿಕಿರಿ, ಲಾಸು, ವ್ಯಯ, ಸೋಂಬಾರಿತನ ಈ ಥರ ಒಂದು ನೋಡತಕ್ಕಂತಕ್ಕಂಥ ಹನ್ನೆರಡನೇ ಮನೆ ಬಳಸ್ತೀವಿ ನಾವು. ಹಾಗಾಗಿ ಆತ ಆ ಜಾಗದಲ್ಲಿ ಏನಾದರೂ ಗುರು ಬಂದಾಗ ನಾವು ಆ ಒಂದು ಕೆಟ್ಟ ಪರಿಣಾಮಗಳನ್ನ ಅನುಭವಿಸ್ಬೇಕು ಅನ್ನೋ ಪರಿಸ್ಥಿತಿ ಬರ್ತದೆ ಆ ಒಂದು ಗುರು ಸಂಬಂಧಪಟ್ಟಿದ್ದ ವಿಚಾರದಲ್ಲಿ. ಸೊ ಆ ಥರ ನಿಮಗೆ ಜಾತಕದಲ್ಲಿ ಇದ್ರೆ ಏನೇನು ಮಾಡ್ಬೋದು ಜ್ಯೋತಿಷ ಪರಿಹಾರಗಳು ಅಂದರೆ, ಮೊದಲನೇದಾಗಿ ಗುರುವಾರ, ಪ್ರತಿ ಗುರುವಾರದಂದು ನೀವು ಅಥವಾ ಒಂದು ಗುರುವಾರದಲ್ಲಿ ಯಾವ್ದಾದ್ರು ನೀವು ಕಂಪಲ್ಸರಿ ಒಂದು ಬಂಗಾರದ ಉಂಗುರನ ನೀವು ಕೈಗೆ ಹಾಕೊಂಡಿರ್ಬೇಕು. ಗುರು ನಿಮ್ಮ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂದರೆ, ನಿಮ್ಮ ಜಾತಕದಲ್ಲಿ ಗುರು ಏನಾದರೂ ತೊಂದರೆಯಲ್ಲಿದ್ದರೆ ಅಥವಾ ದುಸ್ಸಾನದಲ್ಲಿದ್ದರೆ ದಯವಿಟ್ಟು ಜಸ್ಟ್ ಬಂಗಾರ ಬಂಗಾರನ ಒಂದು ಉಂಗುರ ಹಾಕ್ಕೊಳ್ಳಿ, ಅಥವಾ ಬಂಗಾರದ ಯಾವ್ದಾದ್ರು ಒಂದು ಸಣ್ಣ ಪೀಸಿದ್ರು ಅದನ್ನು ನೀವು ಹಳದಿ ದರದಲ್ಲಿ ಕಟ್ಟಿಬಿಟ್ಟು ಕತ್ತಿಗೆ ಹಾಕೊಂಡ್ರು ಚಿಂತೆ ಇಲ್ಲ. ಹಾಕೊಳ್ಳೋದ್ರಿಂದ ನಿಮಗೆ ಗುರುಗ್ರಹದ ಒಂದು ಸ್ವಲ್ಪ ದೋಷ ನಿವಾರಣೆ ಆಗ್ತದೆ. ಆ ಒಂದು ಅನುಕೂಲ ಇಲ್ಲ ಅನ್ನೋದಾದರೆ ಅಟ್ಲೀಸ್ಟ್ ನೀವೇನು ಮಾಡಬೇಕು ಅಂದರೆ ಗುರುವಾರದಂದು ಹಳದಿ ದಾರವನ್ನು ಪೂಜೆ ಮಾಡಿ ಕತ್ ಕತ್ತಿಗೆ ಧರಿಸ್ಕೋಬೇಕು. ಒಂದು ಹಳದಿ ಹಳದಿ ಯೆಲ್ಲೋ ಕಲರ್ ದಾರ ತಗೊಂಡು ಪೂಜೆ ಮಾಡಿ ಅದಕ್ಕೆ ಅರಶಿನ ಸ್ವಲ್ಪ ಉಜ್ಬಿಟ್ಟು ಪೂಜೆ ಮಾಡಿ ಕತ್ತಿಗೆ ಧರಿಸ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಗುರುವಾರದಂದು ಗುರುಗ್ರಹದ ಅಷ್ಟೋತ್ತರ ಪಠಣೆ ಮಾಡಬೇಕು. ನೂರ ಎಂಟು ಹೆಸರು ಬರುತ್ತೆ ಗುರು ಒಂದು ಗುರುಗ್ರಹಕ್ಕೆ ಅಷ್ಟೋತ್ತರ ಅಂದರೆ ನೂರ ಎಂಟು ಅಂತ. ಸೊ ಗ್ರಹಗಳಿಗೆ ಪ್ರತಿಯೊಂದು ಗ್ರಹಕ್ಕೂ ಅಷ್ಟೋತ್ತರ ಮಾಡೋದು ಪೂಜೆ ಪದ್ಧತಿ ಇರೋದು, ಪುಸ್ತಕನೇ ಬರುತ್ತೆ ಅದು. ಇಲ್ಲಾಂದ್ರೆ ಫೋನಲ್ಲೇ ಸಿಗುತ್ತೆ ನಿಮ್ಗೆ ಅಪ್ಲಿಕೇಶನ್ನು. ಅಷ್ಟೋತ್ತರ ಮಾಲಾ ಅಂತ ಒಂದು ಇದೆ, ಮತ್ತು ಮಂತ್ರಪುಷ್ಪ ಅಂತ ಒಂದು ಇದು ಬರುತ್ತೆ ಅಪ್ಲಿಕೇಶನು. ಆ ಅಪ್ಲಿಕೇಶನ್ ಸಿಗುತ್ತೆ ನಿಮಗೆ. ಏನೋ ಗುರುಗ್ರಹದ ಅಷ್ಟೋತ್ತರ ಅಂತ ಬರುತ್ತೆ ನೂರ ಎಂಟು ಹೆಸರುಗಳು. ಪ್ರತಿ ಗುರುವಾರ ಸಂಜೆ ಮತ್ತು ಬೆಳಗ್ಗೆ ನೀವು ದೇವ್ರ ಗುಡಿ ಮುಂದೆ ಕೂತ್ಕೊಂಡು ಗುರುಗ್ರಹದ ಅಷ್ಟೋತ್ತರನ ನೀವು ಪಠಣೆ ಮಾಡಿದ್ದೆ ಆದರೆ ಈ ಗುರುಗ್ರಹದ ದೋಷ ಕಡಿಮೆಯಾಗಿ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಮತ್ತೆ ಪ್ರತಿ ಗುರುವಾರ ಬಾಳೆ ಗಿಡಕ್ಕೆ ಪೂಜೆ ಮಾಡಬೇಕು. ಗುರುಗ್ರಹ ಸಂಬಂಧಪಟ್ಟಿದ್ರೆ ಯಾರೋ ದೋಷ ಇದ್ರೆ ಈ ಬಾಳೆ ಗಿಡ ಪೂಜೆ ಮಾಡೋದ್ರಿಂದ ಗುರುಗ್ರಹ ಬಾಳೆ ಗಿಡಕ್ಕೆ ಒಂದು ತುಂಬಾ ಗುರುಗ್ರಹದ ಅನುಗ್ರಹ ಇರೋದ್ರಿಂದ ಪ್ರತಿ ಗುರುವಾರ ಬಾಳೆ ಗಿಡಕ್ಕೆ ನೀವು ಪೂಜೆ ಮಾಡೋದ್ರಿಂದ, ಮತ್ತೆ ಪ್ರತಿದಿನ ನೀವು ಬಾಳೆಯಲ್ಲಿ ಊಟ ಬಾಳೆ ಎಲೆಲ್ಲ ಊಟ ಮಾಡೋದು ಅಭ್ಯಾಸ ಮಾಡ್ಕೋಬೇಕು. ಅಟ್ಲೀಸ್ಟ್ ದಿನಕ್ಕೆ ಒಂದು ಟೈಮ್ ಆದರೂ ನೀವು ಪ್ರತಿ ಬಾಳೆಯಲ್ಲಿ ಊಟ ಮಾಡೋ ಅಭ್ಯಾಸ ಮಾಡಿಕೊಂಡ್ರೆ ಆ ಗುರುಗ್ರಹದ ದೋಷ ನಿಮಗೆ ನಿವಾರಣೆ ಆಗುತ್ತೆ. ಮತ್ತೆ ಗುರುವಾರ ಗುರುವಾರ ಕಂಪಲ್ಸರಿ ಬಾಳೆ ಗಿಡಕ್ಕೆ ಪೂಜೆ ಮಾಡೋದ್ರಿಂದನೂ ಆ ಗುರುಗ್ರಹದ ಒಂದು ಕೆಟ್ಟ ದುಷ್ಪರಿಣಾಮಗಳು ಕಡಿಮೆ ಆಗುತ್ತಾ ಹೋಗುತ್ತೆ ಜಾತಕದಲ್ಲಿ. ಇದನ್ನ ನೋಡಿ ಅಭ್ಯಾಸ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ದಿನ ಬಾಳೆಯಲ್ಲಿ ಊಟ ಮಾಡೋಕ್ಕಾಗಿಲ್ಲ ಅಂದ್ರೂ ಟೂ ಎರಡು ದಿನಕ್ಕೆ ಒಂದ್ಸರಿ ಆದರೂ ಅಥವಾ ಪ್ರತಿ ಗುರುವಾರ ಆದರೂ ನೀವು ಬಾಳೆ ಗಿಡದಲ್ಲಿ ಊಟ ಮಾಡೋದಕ್ಕೆ ಅಭ್ಯಾಸ ಮಾಡ್ಕೋಬೇಕು.
ಇನ್ನು ಗುರುವಾರ ಗುರುವಾರದಂದು ಮಾಂಸಾಹಾರ ತಿನ್ನಬಾರ್ದು, ಮಾಂಸಾಹಾರ ಬಿಡಬೇಕು. ಹೇರ್ ಕಟಿಂಗ್ ಮಾಡಿಸ್ಬಾರ್ದು, ಕಟಿಂಗು, ಶೇವಿಂಗು, ಕ್ಷೌರ ಅದು ಮಾಡಿಸ್ಬಾರ್ದು. ಮತ್ತು ಮೈಥುನ ಸಿಕ್ಸು ಅಥವಾ ಸಿ ಸಂಪರ್ಕ ಅಂತೀವಲ್ಲ ಅದನ್ನು ಇಟ್ಕೋಬಾರ್ದು, ಅವು ವರ್ಜ್ಯ. ಅವು ಗುರುವಾರ ಹೊತ್ತಲು ಇವು ಮೂರನ್ನು ನೀವು ತುಂಬ ಮಡಿಯಿಂದ ಆ ಶೌಚಗಳ ನಿವಾರಣೆ ಮಾಡ್ಕೊಂಡು ಮಡಿಯಿಂದ ಇರಬೇಕು, ದೇವರ ಆರಾಧನೆಯಲ್ಲಿ ಇರಬೇಕು. ಆಗಿರೋದ್ರಿಂದ ಸ್ವಲ್ಪ ನಿಮಗೆ ಗುರು ಅನುಗ್ರಹ ಕಮ್ ಖಂಡಿತವಾಗ್ಲೂ ನಿಮಗೆ ಸಿಕ್ಕೇ ಸಿಗುತ್ತೆ. ಇನ್ನು ಗುರುವಾರದಂದು ಸಾಧುಗಳಿಗೆ ಅಂದರೆ ಬ್ರಾಹ್ಮಣರು, ಸಾಧುಗಳು, ಸನ್ಯಾಸಿಗಳು ಇರ್ತಾರಲ್ಲ, ಅವ್ರಿಗೆ ಊಟ ಕೊಡೋದು, ಯೆಲ್ಲೋ ಕಲರ್ ಬಟ್ಟೆ ಕೊಡೋದು, ಪಂಚೆ ಕೊಡೋದು ಕೊಟ್ಟರೆ ನಿಮಗೆ ಗುರು ಸಂತೃಪ್ತಿ ಆಗ್ತಾನೆ, ಗುರುಗ್ರಹ ದೋಷ ನಿವಾರಣೆ ಆಗುತ್ತೆ. ಮತ್ತೆ ಭಿಕ್ಷುಕರಿಗೆ ಕಂಪಲ್ಸರಿ ಮನೆ ಹತ್ರ ಯಾರಾದರೂ ಭಿಕ್ಷುಕರು ಬಂದರೆ ಅವ್ರಿಗೇನಾದರೂ ತಿಂಡಿ ಕೊಡೋದು ಅಥವಾ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ದಕ್ಷಿಣೆ ಕೊಡೋದು. ಭಿಕ್ಷುಕರು ಯಾರೇ ಆಗಿರಲಿ ಅವ್ರಿಗೆ ಊಟ ಕೊಡಿಸೋದು ಅಭ್ಯಾಸ ಮಾಡ್ಕೊಳ್ಳಿ, ಹಳದಿ ಬಟ್ಟೆ ಕೊಡೋದು ಅಭ್ಯಾಸ ಮಾಡ್ಕೊಳ್ಳಿ, ಹಳದಿ ಅಥವಾ ಕೇಸರಿ ಬಟ್ಟೆ ಯಾವುದಾದ್ರೂ ಆಗಿರ್ಬೋದು ಕೊಟ್ಟು ದಕ್ಷಿಣೆ ಕೊಡೋದೇನಾದರೂ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ಈ ಗುರುಗ್ರಹದ ಅನುಗ್ರಹ ಕಂಪಲ್ಸರಿ ನಿಮಗೆ ಸಿಗುತ್ತೆ. ಇನ್ನು ಗುರುವಾರದಂದು ಪ್ರತಿ ಗುರುವಾರ ಗುರುವಾರ ನೀವು ಮೂರು ರೂಪಾಯಿ ಕಾಯಿನು, ಮೂರು ಚಿಲ್ಲರೆ ಕಾಯಿನು, ಮೂರು ರೂಪಾಯಿ ಕಾಯಿನು, ಆ ಮೂರು ರೂಪಾಯಿ ಅಂತ ಪ್ರತಿ ಗುರುವಾರ ಗುರುವಾರ ನೀವು ಒಂದು ಒಂದು ಡಬ್ಬ ತಗೊಂಡು ಆ ಡಬ್ಬದಲ್ಲಿ ಅದಕ್ಕೊಂದು ಯೆಲ್ಲೋ ಕಲರ್ ಬಟ್ಟೆ ಸುತ್ತಬಿಟ್ಟು, ಅರ್ಶಿನ ಬಟ್ಟೆ ಸುತ್ತಬಿಟ್ಟು ಆ ಡಬ್ಬದೊಳಗಡೆ ನೀವು ಮೂರು ರೂಪಾಯಿ ಮೂರು ರೂಪಾಯಿ ಪ್ರತಿ ಗುರುವಾರ ಕೂಡಿಡಬೇಕು. ಈ ರೀತಿ ಒಂದು ವರ್ಷ ಮಾಡಬೇಕು. ಒಂದು ವರ್ಷ ಪ್ರತಿ ಗುರುವಾರ ಅವರು ಕೂಡಿಟ್ಬಿಟ್ಟು ಆ ಅಮೌಂಟನ್ನು ನೀವು ಲಾಸ್ಟು ನೆಕ್ಸ್ಟು ಒಂದು ವರ್ಷ ಆದಮೇಲೆ ತಗೊಂಡು ಅದರಿಂದ ನೀವು ಮನೆಯಲ್ಲಿ ಒಂದು ಗುರುಗ್ರಹದ ಹೋಮ ಹವನ ಪೂಜೆ ಎಲ್ಲ ಆ ದುಡ್ಡಲ್ಲೇ ಮಾಡಿಸಿ ಯಾರಿಗಾದ್ರೂ ಬ್ರಾಹ್ಮಣರಿಗೆ ಊಟ ಹಾಕಿದ್ದೆ ಆದಲ್ಲಿ ಸಂಪೂರ್ಣವಾಗಿ ಗುರುಗ್ರಹ ಸಂತೃಪ್ತಿಯಾಗಿ ನಿಮಗೆಲ್ಲ ದೋಷ ನಿವಾರಣೆ ಆಗಿ ನಿಮಗೆ ಜೀವನದಲ್ಲಿ ಒಳ್ಳೆ ಉದ್ಯೋಗ, ಧನ ಧನದ ಸಂಪಾದನೆಗೆ ಒಂದು ಒಳ್ಳೆ ಮಾರ್ಗ, ಹೆಂಡತಿ, ಸುಖ ಸಂಪತ್ತು, ಮನೆಯೆಲ್ಲ ಕೊಟ್ಟು ಗುರುಗ್ರಹ ಕಾಪಾಡ್ತಾನೆ. ದಯವಿಟ್ಟು ಈ ಒಂದು ರೆಮಿಡೀಸ್ನ, ಸಿಂಪಲ್ ರೆಮಿಡೀಸ್ನ ನೀವು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಗುರುವಾರ ಹೊತ್ತಲು ನೀವು ಮಾಂಸಾಹಾರ ಎಲ್ಲ ಮಾಡೋದು ಬಿಟ್ಬಿಡಿ. ಬಾಳೆ ಗಿಡದಲ್ಲಿ ಊಟ ಮಾಡಿ, ಗುರುಗ್ರಹದ ಒಂದು ಅಷ್ಟೋತ್ತರ ಪಠನೆ ಮಾಡಿ, ಭಿಕ್ಷುಕರಿಗೆ ಮತ್ತು ಸಾಧುಗಳಿಗೆ ಊಟ ಅನ್ನದ ದಾನ ಎಲ್ಲ ಕೊಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇದು ಒಂದು ಸಣ್ಣ ವಿಚಾರ ಗುರುಗ್ರಹ ಸಂಬಂಧಪಟ್ಟಿದ್ದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ವಿಡಿಯೋ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಮತ್ತಷ್ಟು ಜ್ಯೋತಿಷ ವಿಚಾರಗಳು ನಿಮಗೆ ತಂದುಕೊಡ್ತೀನಿ. ನೆಕ್ಸ್ಟ್ ಜಾತಕದಲ್ಲಿ kundali ಬಗ್ಗೆ ರೆಫರ್ ಮಾಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.